ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪ್ರತಿ ಗ್ರಾಮಗಳಲ್ಲಿನ ಸಮುದಾಯ ಭವನಗಳನ್ನು ಗ್ರಾಮಸ್ಥರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಸಲಹೆ ನೀಡಿದರು. ಅವರು ವರುಣ ಕ್ಷೇತ್ರದ ಹುಳಿಮಾವು ಗ್ರಾಮದಲ್ಲಿ ನೂತನ ವಾಲ್ಮೀಕಿ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ವರುಣ ಕ್ಷೇತ್ರ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮಗಳಲ್ಲೂ ಸಿಎಂ ಸಿದ್ದರಾಮಯ್ಯನವರ ಅನುದಾನದಡಿ ಸಮುದಾಯ ಭವನಗಳನ್ನು ನಿರ್ಮಿಸಲಾಗಿದ್ದು, ಸ್ಥಳೀಯರು ಎಲ್ಲ ಶುಭ ಸಮಾರಂಭಗಳಿಗೆ, ಮಕ್ಕಳ ಕಲಿಕಾ ಕಾರ್ಯಕ್ಕೆ ಸೇರಿದಂತೆ ಇನ್ನಿತರ ಉಪಯುಕ್ತ ಚಟುವಟಿಕೆಗಳಿಗೆ ಬಳಸಿಕೊಳ್ಳಬೇಕೆಂದರು. ರಾಜ್ಯದಲ್ಲೇ ಮಾದರಿ ಕ್ಷೇತ್ರವನ್ನಾಗಿ ವರುಣ ಕ್ಷೇತ್ರವನ್ನು ರೂಪಿಸಲು ಅಗತ್ಯವಿರುವ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲಾಗುತ್ತಿದ್ದು, ಮಕ್ಕಳ ವಿದ್ಯಾಭ್ಯಾಸ, ಗ್ರಾಮದ ರಸ್ತೆ ಅಭಿವೃದ್ಧಿ, ಶಾಲಾ ಕಾಲೇಜುಗಳ ಉನ್ನತೀಕರಣ, ಆರೋಗ್ಯ ಸೇವೆಗಾಗಿ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತದೆ ಎಂದ ಯತೀಂದ್ರ ಸಿದ್ದರಾಮಯ್ಯನವರು, ಜನರು ಯಾವುದೇ ಸಮಸ್ಯೆಗಳಿದ್ದರೂ ತಮ್ಮ ಗಮನಕ್ಕೆ ತಂದಲ್ಲಿ ಪರಿಹರಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್.ಸಿ. ಬಸವರಾಜು, ಮೃಗಾಲಯ ಅಧ್ಯಕ್ಷ ಹಾಡ್ಯ ರಂಗಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ, ನಾಯಕ ಜನಾಂಗದ ಮುಖಂಡ ಮಹದೇವ ನಾಯಕ, ಕುಮಾರ್ ನಾಯಕ, ವಾಲ್ಮೀಕಿ ಸಂಘದ ಅಧ್ಯಕ್ಷ ಕುಮಾರ್ ನಾಯಕ, ಖಜಾಂಚಿ ರಘು, ಕುರುಬ ಸಂಘದ ಅಧ್ಯಕ್ಷ ಕೆಂಪಣ್ಣ, ಶ್ರೀಕಂಠೇಶ್ವರ ದೇವಸ್ಥಾನದ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ಇಂದನ್ ಬಾಬು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ನವೆಂಬರ್ 26ರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ.
ಕಟ್ಟಡ, ಗ್ರಾಮ ಪಂಚಾಯಿತಿಯ ಕಟ್ಟಡ, ವಾಲ್ಮೀಕಿ ಭವನ ಮೂರು ಕಟ್ಟಡಗಳ ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮೆಲ್ಲರ ಯುವ ನಾಯಕರು, ಈ ಕ್ಷೇತ್ರದ ಶಾಸಕರು, ಅನ್ನದಾತರು ಆದಂಥ ಸಿದ್ದರಾಮಯ್ಯ ಸಾಹೇಬ್ರವರ ಸುಪುತ್ರರು ಆದ ಯತೀಂದ್ರ ಸಿದ್ದರಾಮಯ್ಯನವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಮೃಗಾಲಯದ ಅಧ್ಯಕ್ಷರಾದಂಥ ರಂಗಸ್ವಾಮಿಯವರೇ, ಇಂದನ್ ಬಾಬು ಅವರೇ, ತಹಸೀಲ್ದಾರ್ ಶಿವಕುಮಾರ್ ಅವರೇ, ಎಲ್ಲ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರೇ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳೇ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಮ್ಮ ಬಂಧುಗಳೇ, ಇವತ್ತು ಅನೇಕ ದಿನಗಳಿಂದ ತಮ್ಮ ಬೇಡಿಕೆ ಗ್ರಾಮ ಪಂಚಾಯತಿಯವರಿಂದ ಇತ್ತು. ಸ್ವಂತ ಒಂದು ಕಟ್ಟಡದ ಮೇಲೆ ಇನ್ನೊಂದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕು, ಕೆಳಗಡೆ ಇರ್ತಕ್ಕಂಥದ್ದು ಸ್ಥಳ ಸಾಲ್ತಾ ಇಲ್ಲ ನಮಗೆ, ಅದರಲ್ಲಿ ನಮಗೆ ಗ್ರಾಮ ಪಂಚಾಯಿತಿಯ ಕಚೇರಿನ ನಡೆಸೋದಕ್ಕೆ ಬೇಕು ಅಂತ ಹೇಳಿ ಒತ್ತಾಯ ಇತ್ತು. ಆ ಒತ್ತಾಯ ಜೊತೆಗೆ ಗ್ರಾಮ ಪಂಚಾಯಿತಿಯ ನೂತನ ಒಂದು ಕಟ್ಟಡ ಮತ್ತು ಈ ಗ್ರಾಮದಲ್ಲಿ ಒಂದು ವಾಲ್ಮೀಕಿ ಭವನ, ಮೂರು ಕಟ್ಟಡವನ್ನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಅವರ ಪುತ್ರರು ಆದಂಥ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಸೇರಿ ಇವತ್ತು ಈ ಒಂದು ಗ್ರಾಮಕ್ಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವಶ್ಯಕತೆ ಇರ್ತಕ್ಕಂಥ ಮೂರು ಕಟ್ಟಡಗಳನ್ನು ತಾವೆಲ್ಲ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಈಗಾಗಲೇ ಅವ್ರು ಮಾತನಾಡ್ತಾ ಗ್ರಂಥಾಲಯದ ಬಗ್ಗೆ ಹೇಳಿದ್ರು. ಅದರಿಂದ ತುಂಬ ಅನುಕೂಲ ಆಗ್ತದೆ. ಮನೆಯಲ್ಲಿ ಅನೇಕ ಜನರು ಕುಳಿತಿರ್ತಕ್ಕಂಥವ್ರು ಗ್ರಂಥಾಲಯದಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ಪಡೆದು ಓದಿ ಜ್ಞಾನವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೂ ಗ್ರಂಥಾಲಯಕ್ಕೆ ಸರ್ಕಾರದಿಂದ ಬೇಕಾದಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ಬಳಕೆ ಮಾಡ್ಕೋಬೇಕು. ಶಾಲಾ ಮಕ್ಕಳು ಅದನ್ನು ಬಳಸ್ಕೋಬೇಕು ಹಾಗೂ ಮನೇಲಿ ಇರ್ತಕ್ಕಂಥ ಜನರು ಅದನ್ನು ಬಳಸ್ಕೋಬೇಕು. ಹಾಗೂ ದಿನಪತ್ರಿಕೆಗಳನ್ನು ಗ್ರಂಥಾಲಯದಲ್ಲಿ ಹೋಗಿ ಓದತಕ್ಕಂಥ ಅಭ್ಯಾಸವನ್ನು ಮಾಡ್ಕೋಬೇಕು. ಆ ಕೆಲಸವನ್ನು ಮಾಡಿ, ಆ ಜೊತೆಗೆ ಗ್ರಂಥಾಲಯ ಜೊತೆಯಲ್ಲಿ ಗ್ರಾಮ ಪಂಚಾಯಿತಿಯ ಕಟ್ಟಡ ಏನು ಬೇಕಾಗಿತ್ತೋ ಅವಶ್ಯಕತೆ ಇದ್ದಂಥ ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನ ಎಲ್ಲರೂ ಬಳಸ್ಕೋಬೇಕು ಅಂತ ಹೇಳ್ತಾ, ವಾಲ್ಮೀಕಿ ಭವನವನ್ನು ಅಚ್ಚುಕಟ್ಟಾಗಿ ಕೇವಲ ಒಂದು 8-10 ತಿಂಗಳಲ್ಲೇ ಸುಮಾರು 35 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅನೇಕ ಭವನಗಳನ್ನು ನಾವು ಕಟ್ಟಿದ್ದೇವೆ, ಎಲ್ಲ ಐಡ್ಲಾಗ್ತಾ ಇದೆ. ಅದು ಹಂಗಾಗಬಾರ್ದು. ಸರಿ ಜಾಗನೂ ಅವರೇ ಕೊಡಿಸಿದ್ದು. ಜಾಗ ಇರಲಿಲ್ಲ. ಆ ಜಾಗವನ್ನು ಒಂದು ಸ್ವಂತ ಖರ್ಚಿನಲ್ಲಿ ಆ ಜಾಗವನ್ನು ಕೊಡಿಸಿ ಒಂದು ಕಟ್ಟಡ ನಿರ್ಮಾಣಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೇನೆ. ಇವಾಗ ಸಮುದಾಯ ಭವನಗಳು ಇವತ್ತು ಯಾವುದೇ ಭವನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಕನಕ ಭವನ ಇರ್ಬೋದು, ಭಗೀರಥಿ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಎಲ್ಲ ಭವನಗಳನ್ನು ಸುಮ್ಮನೆ ಕಟ್ಟಡವನ್ನು ನಿರ್ಮಾಣ ಈ ನಮ್ಮ ಕ್ಷೇತ್ರದಲ್ಲಿ ಆಗಿರೋಷ್ಟು ಯಾವ ಕ್ಷೇತ್ರದಲ್ಲೂ ಆಗಿಲ್ಲ. ನಾವು ಗ್ರೌಂಡ್ ಫ್ಲೋರ್ ಮಾಡಿ ಫಸ್ಟ್ ಫ್ಲೋರ್ಗಳನ್ನು ಮಾಡ್ತಾ ಇದ್ದೇವೆ. ನಾವು ಅಷ್ಟೊಂದು ಭವನಗಳನ್ನ ನಮ್ಮ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ನಿರ್ಮಾಣ ಮಾಡಿದ್ದೇವೆ. ಕೆಲವು ಹಳ್ಳಿಗಳಲ್ಲಂತೂ ಒಂದು ಭವನವನ್ನು ಕಟ್ಟಿದಾಗ ಇನ್ನೊಂದು ಬೀದಿಗೆ ಇನ್ನೊಂದು ಭವನ ಬೇಕು ಅಂದಾಗ ಆ ಇನ್ನೊಂದು ಬೀದಿಗೂ ಭವನವನ್ನ ಮಾಡಿಕೊಟ್ಟಿದ್ದೇವೆ. ಈಗ ತಗಡೂರಿನಲ್ಲಿ ಹೋದಾಗ ಬೀದಿನಲ್ಲಿ ಎರಡೆರಡು ಭವನಗಳು ಇರ್ತಕ್ಕಂಥದ್ದು ಉದಾಹರಣೆಗಳಿದೆ. ಅದರಿಂದ ಈ ಭವನಗಳನ್ನ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದಾರೋ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಆಗ್ಬೇಕು, ಬಳಸ್ಕೋಬೇಕು. ಅದು ಬಳಸಲಿಲ್ಲ ಅಂತಂದ್ರೆ ಅದು ಪಾಳು ಬಿದ್ದೋಗುತ್ತೆ, ಅದು ಧೂಳು ಕೂತ್ಕೊಳ್ಳುತ್ತೆ. ಅದಕ್ಕೆ ಅವಕಾಶ ಮಾಡಬಾರ್ದು. ಒಂದಲ್ಲ ಒಂದು ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ಮಹಿಳಾ ಸ್ವಸಹಾಯ ಸಂಘಗಳು ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಅಲ್ಲಿ ಸಭೆಯನ್ನ ಮಾಡ್ತಕ್ಕಂಥದ್ದು ಹಾಗೂ ಇನ್ನಿತರ ಕೆಲಸಗಳನ್ನ ಮಾಡ್ತಕ್ಕಂಥ ಯುವಕ ಸಂಘದವರು ಹಾಗೂ ಇತರರು ಬೇರೆ ಬೇರೆ ಕೆಲಸಗಳಿಗೆ ಅದನ್ನು ಉಪಯೋಗಿಸಿ ಬಳಕೆಯನ್ನು ಮಾಡಿಕೊಂಡ್ರೆ ಅದು ಉಪಯೋಗ ಬರುತ್ತೆ. ಆ ದಿಕ್ಕಿನಲ್ಲಿ ತಾವು ಎಲ್ಲವನ್ನು ಬಳಕೆ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂತ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಮಾಡ್ಕೋಬಹುದು. ಎಷ್ಟೊಂದ್ ಸರಿ ಹೇಳ್ತಿರ್ತೀನಿ, ನಮ್ಮ ಗ್ರಾಮಸ್ಥರು ಬಂದಾಗ ನಿಮ್ಮ ಗ್ರಾಮದಲ್ಲಿ ದೇವಸ್ಥಾನಕ್ಕೆ ನೀವು ಖರ್ಚು ಮಾಡ್ತಿರೋ ಇಲ್ವೋ, ಅದೇ ಗ್ರಂಥಾಲಯ ದಯವಿಟ್ಟು ಕಟ್ಟಿಸ್ಕೊಳ್ಳಿ. ನಮ್ಗೆ MLC fund ಬರುತ್ತೆ, MLA fund ಬರುತ್ತೆ. ನಮ್ಮ ಫಂಡ್ ಅಲ್ಲಿ, ನಮ್ಮ ಅನುದಾನದಲ್ಲಿ ನೀವು ದೇವಸ್ಥಾನಕ್ಕೆ ಕೇಳೋ ಬದಲು ಅಥವಾ ಮತ್ತಿನ್ಯಾವುದೋ ಕಟ್ಟಡಗಳು ಕೇಳೋ ಬದಲು ಮೊದಲು ಗ್ರಂಥಾಲಯ ಕಟ್ಟಿಸ್ಕೊಳ್ಳಿ. ನಿಮ್ ಗ್ರಂಥಾಲಯ ಕಟ್ಟಿಸ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಿಮ್ಮ ಮಕ್ಕಳು ಅಲ್ಲಿ ಬಂದು ಕೂತು ಜ್ಞಾನಾರ್ಜನೆ ಪಡ್ಕೊಳಕ್ಕಾಗತ್ತೆ. ಜ್ಞಾನಾರ್ಜನೆ ಮಾಡಿ ಅವರು ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಅಂಕಗಳನ್ನು ಕಳಿಸಿ ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ ಪಾಸ್ ಆಗಿ ಅವರು ಒಂದು ಒಳ್ಳೆ ಹುದ್ದೆಗೆ ಬರಕ್ಕಾಗತ್ತೆ. ಜೀವನೋಪಾಯಕ್ಕೂ ಅನುಕೂಲ ಆಗುತ್ತೆ. ಜ್ಞಾನಾರ್ಜನೆ ಮಾಡಿದ್ರೆ ಅವರು ಸಮಾಜದಲ್ಲಿ ಒಳ್ಳೆ ಪ್ರಜೆಗಳಾಗೋಕೆ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ದಯವಿಟ್ಟು ಗ್ರಂಥಾಲಯಗಳು ಬಹಳ ಅತ್ಯವಶ್ಯ. ಆ ಗ್ರಂಥಾಲಯಗಳನ್ನು ಕಟ್ಟಿಸ್ಕೊಡುವಂತ ಕೆಲಸ ಮಾಡಿ. ನಾನಂತೂ ಅನುದಾನ ಕೊಡೋಕೆ ರೆಡಿ ಇದ್ದೀನಿ, ಆದ್ರೆ ನೀವು ಗ್ರಾಮಸ್ಥರು ಮುಂದೆ ಬಂದು ಗ್ರಂಥಾಲಯಗಳಿಗೆ ಆದ್ಯತೆಯನ್ನು ಕೊಟ್ಟು ಅನುದಾನ ಹಾಕಿಸ್ಕೊಳ್ಳಿ. ಯಾಕೆಂದ್ರೆ ನೀವೇನ್ ಕೇಳ್ತೀರೋ ಅದಕ್ಕೆ ನಾನು ಹಣ ಹಾಕ್ಬೇಕು. ನೀವೆಲ್ಲ ಗ್ರಂಥಾಲಯಗಳಿಗೆ ಕೊಡಿ ಅಂತ ಆಗ್ರಹ ಮಾಡಿದ್ರೆ ನಾನು ಸಂತೋಷದಿಂದ ಗ್ರಂಥಾಲಯಗಳಿಗೆ ಅನುದಾನ ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲ ಗ್ರಂಥಾಲಯಗಳನ್ನು ಕಟ್ಟಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ಗ್ರಂಥಾಲಯದಲ್ಲಿ, ಈ ಗ್ರಂಥಾಲಯದಲ್ಲಿ ವಿಶೇಷವಾಗಿ ಸುಮಾರು 10,000 ಬುಕ್ಗಳಿದಾವೆ ಅಂತ ಹೇಳಿದ್ರು ಲೈಬ್ರರಿಯನ್ನು. ಇಷ್ಟೊಂದು ಪುಸ್ತಕ ಬಹುಶಃ ಯಾವ ಹಳ್ಳಿ ಗ್ರಂಥಾಲಯಗಳಲ್ಲಿ ಕೂಡ ನಾನು ನೋಡಿಲ್ಲ. ಬೇರೆ ಬೇರೆ ಸಿಟಿ ಗ್ರಂಥಾಲಯಗಳಲ್ಲಿ ನೋಡಿದೀನಿ, ಪಟ್ಟಣ ಪಂಚಾಯತಿನೋ ಅಥವಾ ನಗರಸಭೆಗಳಲ್ಲಿ. ಬಟ್ ಗ್ರಾಮ ಪಂಚಾಯತಿಲಿ ಗ್ರಂಥಾಲಯದಲ್ಲಿ 10,000 ಪುಸ್ತಕಗಳು ಇಟ್ಕೊಂಡ್ರೆ ಬಹಳ ಸಂತೋಷವಾದಂತ ವಿಚಾರ. ಮತ್ತೆ ಅದನ್ನು ಡಿಜಿಟಲೈಸ್ ಕೂಡ ಮಾಡಿದ್ದಾರೆ. ಯಾಕೆಂದ್ರೆ ಇವಾಗಂತೂ ಎಲ್ಲಾ ಕಡೆ ಡಿಜಿಟಲೈಸ್ ಆಗೋಗಿದೆ, ಕಂಪ್ಯೂಟರೀಕರಣ ಆಗೋಗಿದೆ. ಮಕ್ಕಳೆಲ್ಲ ಹೆಚ್ಚಾಗಿ ಪುಸ್ತಕಕ್ಕಿಂತ ಹೆಚ್ಚಾಗಿ ಕಂಪ್ಯೂಟರ್ನಲ್ಲೇ ಜ್ಞಾನಾರ್ಜನೆ ಮಾಡ್ತಾರೆ. ಪ್ರಪಂಚದಲ್ಲಿ ಯಾವ್ಯಾವ ದೇಶದಲ್ಲಿ ಬಂದಿರುವಂತ ಪುಸ್ತಕಗಳು ಕೂಡ ಈಗ ಆನ್ಲೈನ್ ದೊರೆಯುತ್ತೆ. ಹಾಗಾಗಿ ಎಷ್ಟೋ ಜನ ಕಂಪ್ಯೂಟರ್ನಲ್ಲೇ ಓದ್ತಿರ್ತಾರೆ. ಸೊ ಹಾಗಾಗಿ ಗ್ರಂಥಾಲಯದವರು ಡಿಜಿಟಲ್ ಮಾಡಿಸೋ ಬಹಳ ಸಂತೋಷವಾದಂತ ವಿಚಾರ. ಎಲ್ಲಗಳು ಇಲ್ಲಿ ದೊರೆಯೋಂಗ್ ಮಾಡಿ, ಪಾಪ ಎಕ್ಸಾಮ್ಸ್ಗೆ ಓದುವಂತ ವಿದ್ಯಾರ್ಥಿಗಳಿಗೆ, ಸಂಶೋಧನೆ ಮಾಡುವಂತ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗುತ್ತೆ. ಜರ್ನಲ್ಸ್ಗಳಿಗೆ ದೊರೆಯುವಂತ ಮಾಡಿ, ಅದಕ್ಕೆ ಬೇಕಾದ್ರೆ ಏನಾದ್ರು ಸಹಾಯ ಬೇಕಾದ್ರೂ ಕೂಡ ಕೇಳಿ ಖಂಡಿತ ಮಾಡಿಸ್ಕೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮತ್ತೆ ಇವತ್ತು ಊರಿನವರು ಇವತ್ತು ನನ್ನನ್ನು ಕರೆದು ಈ ಇಷ್ಟು ಕಟ್ಟಡ ಉದ್ಘಾಟನೆ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಆದ್ರೂ ಇಲ್ಲ ಇಲ್ಲ ನೀವು ಬರ್ಲೇಬೇಕು ಅಂತ ಹೇಳಿ ನನ್ನ ಡೇಟ್ಗೆ ಕಾದು ಇವತ್ತು ನನ್ನ ಕರೆಸಿ ಇವತ್ತು ಉದ್ಘಾಟನೆ ಮಾಡಿ ನಿಮ್ಗಳ ಜೊತೆ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಹುಳಿಮಾವು ಗ್ರಾಮಸ್ಥರಿಗೆ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಮತ್ತೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮತ್ತೆ ವರ್ಣಾ ಕ್ಷೇತ್ರ ಮುಖ್ಯಮಂತ್ರಿಗಳು ಪ್ರತಿನಿಧಿಸುವ ಕ್ಷೇತ್ರ, ವರ್ಣಾ ಕ್ಷೇತ್ರನ ಮಾದರಿಯಾಗಿಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಯಾವಾಗ್ಲೂ ಕೂಡ ಪ್ರಯತ್ನ ಪಡ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ 2008ರಿಂದನೂ ಕೂಡ ಮುಖ್ಯಮಂತ್ರಿಗಳೇ ಈ ಕ್ಷೇತ್ರ ಪ್ರತಿನಿಧಿಸಿ, ನಾನು ಒಮ್ಮೆ ಈ ಕ್ಷೇತ್ರ ಪ್ರತಿನಿಧಿಸ್ತೀನಿ. ನಾವು ಯಾವಾಗ ಕ್ಷೇತ್ರ ರಕ್ಷಣೆ ಆಯ್ತು ಅವಾಗಿಂದನೂ ಕೂಡ ನೀವು ನಮ್ಮನ್ನ ಗೆಲ್ಸ್ಕೊಂಡು ಬಂದಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರಿ. ಮುಖ್ಯಮಂತ್ರಿಗಳು ಕೂಡ ಅತಿ ಹೆಚ್ಚಿನ ಅನುದಾನ ತಂದು ಯಾವತ್ತೂ ಕೂಡ ವರ್ಣಾ ಕ್ಷೇತ್ರಕ್ಕೆ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಇಡೀ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯದಲ್ಲಿ ಇರ್ಬೋದು, ಅತಿ ಹೆಚ್ಚು ಕೆಲಸಗಳಾಗಿರೋದು ಅಂತಂದ್ರೆ ಅದು ವರ್ಣಾ ಕ್ಷೇತ್ರಕ್ಕೆ. ಮುಂದೆನೂ ಕೂಡ ವರ್ಣಾ ಕ್ಷೇತ್ರ ನಾವು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಕಂಕಣಬದ್ಧರಾಗಿದ್ದೀವಿ. ಆದ್ರೆ ನಿಮ್ಮ ಬೆಂಬಲ ಆಶೀರ್ವಾದ ಅದಕ್ಕೆ ನಮ್ಗೆ ಯಾವಾಗ್ಲೂ ಇರಬೇಕು. ಆ ಬೆಂಬಲ ಆಶೀರ್ವಾದ ನೀವು ಯಾವಾಗ್ಲೂ ಮಾಡ್ತೀರಾ ಅನ್ನೋ ನಂಬಿಕೆ ಇಟ್ಕೊಂಡು ಮತ್ತೊಮ್ಮೆ ನಿಮ್ಗೆಲ್ರಿಗೂ ಒಂದ್ಸರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.
Delhi, Hyderabad ಮತ್ತೆ ಮುಂಬೈನಲ್ಲಿ ನಡೀತಕ್ಕಂಥ ಮಾಡಿಸಿದ್ದಾರೆ ಸರ್.
ಮೆಂಬರ್ಶಿಪ್ ಮಾಡಿಸ್ಕೊಂಡು ಸಣ್ಣ ಇಟ್ಕೊಂಡು ಅವ್ರ ಲೈಬ್ರರಿ ಕೂಡ ಮೇಂಟೈನ್ ಮಾಡಕ್ಕೆ 10 ರೂಪಾಯಿ, 15 ರೂಪಾಯಿ, ಇಲ್ಲ 50 ರೂಪಾಯಿ ತನಕ ಮೆಂಬರ್ಶಿಪ್ ಮಾಡಿಸ್ಕೊಂಡು ಆ ಥರ ಮೆಂಬರ್ಶಿಪ್ ತಗೊಂಡವ್ರಿಗೆ ಪುಸ್ತಕಗಳನ್ನ ಫ್ರೀಯಾಗಿ ಆನ್ಲೈನ್ ಕೊಡೋದು ಮಾಡಿ.
ನಮ್ದು ಹೈಯೆಸ್ಟ್ ಆಗಿದೆ ಸರ್. ನಾವು 1300 ಮೆಂಬರ್ಶಿಪ್ ಆಗಿದೆ ಸರ್ ಇಲ್ಲಿ.
25 ರೂಪಾಯಿ ಮೆಂಬರ್ಶಿಪ್ ಇದೆ ಮಾಡಿದೀವಿ. 1100 ಜನ ಮೆಂಬರ್ಶಿಪ್ ಆಗಿದ್ದಾರೆ. 400 ಮಕ್ಕಳು ಮೆಂಬರ್ಶಿಪ್ ಆಗಿದ್ದಾರೆ.
ಹಾಗಾಗಿ ಒಂದು ನಮಗೆ
ಒಳ್ಳೆ ಯೋಜನೆ, ಒಳ್ಳೆ ಆಲೋಚನೆ.
ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ರೆ so all competitive exams IAS, KAS ಎಲ್ಲ ಡೆಲ್ಲಿ, ಹೈದರಾಬಾದ್, ಮುಂಬೈನಲ್ಲಿ ಏನು ಕ್ಲಾಸಸ್ ಆಗುತ್ತೆ ಅದನ್ನ ಇಲ್ಲಿ ಹುಳಿಮಾವಲ್ಲಿ ಕೂತ್ಕೊಂಡು ಮಕ್ಕಳು ರೀಡ್ ಮಾಡ್ಬೋದು. ಅದಕ್ಕೆ ನಿಮ್ಮ ಕಡೆಯಿಂದ ಅದೊಂದು ಗ್ರಾಮ ಪಂಚಾಯತ್ಗೆ ಓನ್ ವೆಬ್ಸೈಟ್ಗೆ ನಾವು ಅನುದಾನವನ್ನು ಎಲ್ಲ ಜನರ ಪರವಾಗಿ ಕೇಳ್ತಾ ಇದೀವಿ ಸರ್. ಎಲ್ಲ ಸ್ಟೂಡೆಂಟ್ಸ್ಗೆ ಅದು ಅನುಕೂಲ ಆಗುತ್ತೆ ಸರ್. ಮತ್ತೆ ಆಲ್ ಸ್ಕೂಲ್ಸ್ ಮತ್ತೆ ಅಂಗನವಾಡೀಸ್ನ ಪ್ಯೂರ್ಲಿ ಡಿಜಿಟಲೈಸ್ ಮತ್ತೆ ಮೊಬೈಲೈಸ್ ಮಾಡ್ತಾ ಇದೀವಿ. ಮತ್ತೆ ಒಂದು ಯೂನಿಫಾರ್ಮಿಟಿಗೆ ಎಲ್ಲ ಸ್ಕೂಲ್ ಮತ್ತೆ ಅಂಗನವಾಡಿಗಳನ್ನ ತರ್ತಾ ಇದೀವಿ. ಅದ್ರ ಜೊತೆ ನೀವು ಲಾಸ್ಟ್ ಟೈಮ್ ಬಕ್ಕಳ್ಳಿನಲ್ಲಿ ಹೇಳಿದ್ರಿ ಎಲ್ರಿಗೂ ಸೋಲಾರು ಮತ್ತೆ ಏನು ಹೊಲಿಗೆ ಯಂತ್ರದ ಗ್ರಾಮ ಪಂಚಾಯತ್ ಕೊಡಿಸಿ ಅಂತ, ಅದನ್ನ ಈಗ ನಾವು ಆಕ್ಷನ್ ಪ್ಲಾನ್ ಮಾಡಿ ಜನರಿಗೆ ಕೊಡಿಸ್ತಾ ಇದೀವಿ. ಹಾಗಾಗಿ ಅದನ್ನ ನೀವು ವಿತರಣೆ ಮಾಡ್ಬೇಕು ಸರ್. ಆಮೇಲೆ ಒಂದೆರಡು ವಿತರಣೆ ಮಾಡಿದ್ರೆ ನಾವು ನೆಕ್ಸ್ಟ್ ಅದನ್ನೆಲ್ಲರನ್ನೂ ಕೂಡ ನಾವು ಮಾಡ್ಕೊತೀವಿ. ಈಗ ಅಲ್ಲಿವರೆಗೆ ನಮ್ಮ ರಂಗಸ್ವಾಮಿ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ತಾ ಇರ್ಲಿ. ನಮ್ದು ಸೋಲಾರು ಮತ್ತೆ ಅದೆಲ್ಲ ವಿತರಣೆ ಮಾಡೋರಿಗೆ ಯಾರಾದ್ರೂ ಒಬ್ರು ಮಾತಾಡಿ ಸರ್.